Parashuram ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane vidyarti chatuvatike pustak ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಏಳನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಇವತ್ತು ಶೀರ್ಷಿಕೆ ಏಳರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಏಳನೇ ತರಗತಿಯಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿ, ಸಮಾಜ ವಿಜ್ಞಾನದಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ನಿಮ್ಮ ಚಟುವಟಿಕೆ ಪುಸ್ತಕಗಳ ಉತ್ತರಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ. ದಯಮಾಡಿ ಅವುಗಳನ್ನು ನೋಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಶೀರ್ಷಿಕೆ ಏಳು, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳು ಚಟುವಟಿಕೆಗಳು. ಮೊದಲನೇದು, ಕೆಳಗೆ ಕೆಲವು ಸಾಮಾಜಿಕ ಪಿಡುಗುಗಳಿಗೆ ಸಂಬಂಧಿಸಿದ ಕಾಲ್ಪನಿಕ ಚಿತ್ರಗಳನ್ನು ನೀಡಿದ್ದಾರೆ. ಅವುಗಳನ್ನು ಗಮನಿಸಿ ಕಾರಣ ಮತ್ತು ಪರಿಣಾಮ ಕುರಿತು ಬರೆಯಿರಿ ಅಂತ ಇದೆ. ಚಿತ್ರಗಳು ಸಾಮಾಜಿಕ ಪಿಡುಗುಗಳ ಕಾರಣ ಮತ್ತು ಪರಿಣಾಮಗಳನ್ನು ಆಲೋಚಿಸಿ ಬರೆಯಿರಿ. ಸೊ ಮೊದಲ ಚಿತ್ರದಲ್ಲಿ ಇರ್ತಕ್ಕಂಥದ್ದು ಬಾಲ್ಯ ವಿವಾಹ ಇದೆ. ಸೊ ಅದನ್ನು ಏನ್ ಬರಿಬಹುದು ಅಂತಂದ್ರೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಮತ್ತು ಪರಿಣಾಮ ಅಂತಂದ್ರೆ ಅಲ್ಲಿ ಬಡತನ ಮತ್ತು ಆರ್ಥಿಕ ಹಿಂದುಳಿಕೆಯ ತಂತ್ರಗಳನ್ನ ಕಾರಣ. ಅಂದ್ರೆ ಲಿಂಗ ಅಸಮಾನತೆ, ಭೂಮಿ ಮತ್ತು ಆಸ್ತಿ ವ್ಯವಹಾರಗಳನ್ನು ಮುಚ್ಚೋದು, ವಿವಾದಗಳನ್ನು ಬಗೆಹರಿಸೋದು, ಲೈಂಗಿಕತೆ ಮೇಲೆ ನಿಯಂತ್ರಣ ಮತ್ತು ಕುಟುಂಬದ ಗೌರವ ರಕ್ಷಣೆ, ಸಂಪ್ರದಾಯ ಮತ್ತು ಸಂಸ್ಕೃತಿ ಅಭದ್ರತೆ, ವಿಶೇಷವಾಗಿ ಯುದ್ಧ, ಕ್ಷಾಮ ಅಥವಾ ಸಾಂಕ್ರಾಮಿಕ ಸಮಯದಲ್ಲಿ ಇತರೆ ಅಂಶಗಳು ಕುಟುಂಬ ಸಂಬಂಧಗಳನ್ನು ಒಳಗೊಂಡಿರುತ್ತವೆ. ಇವೇ ಕಾರಣಗಳು ಮುಖ್ಯವಾಗಿ ಏನಾಗ್ತಾವಪ್ಪ ಅಂತಂದ್ರೆ ಬಾಲ್ಯ ವಿವಾಹಕ್ಕೆ ಕಾರಣ. ಸೊ ಪರಿಣಾಮ ಅಂತಂದ್ರೆ ಚಿಕ್ಕ ಮಕ್ಕಳು ಬೇಗನೆ ಗರ್ಭಿಣಿಯನ್ನ ಆಗ್ತಾರೆ, ಮಕ್ಕಳನ್ನ ಹೇರ್ಬೇಕಾಗ್ತದ, ಆರೋಗ್ಯ ಕುಂಠಿತ ಆಗ್ತದ, ಅವ್ರಿಗೆ ಯಾವುದೇ ರೀತಿಯ ಜವಾಬ್ದಾರಿನ ತೆಗೆದುಕೊಳ್ಳಲಿಕ್ಕೆ ಬರೋದಿಲ್ಲ. ಆಮೇಲೆ ಜೀವನದಲ್ಲಿ ಹೊಂದಾಣಿಕೆಯಿಂದ ಅವರು ಸಂಬಂಧಗಳನ್ನು ನಡೆಸಿಕೊಂಡು ಸಹಿತ ಹೋಗೋದಿಲ್ಲ ಅನ್ನೋದನ್ನ ಸಹಿತ ಬರೀರಿ. ಇನ್ನು ಎರಡನೇದು, ಇದು ಸತಿ ಸಹಗಮನ ಪದ್ಧತಿ ಇದೆ. ಇದನ್ನ ಸತಿ ಪದ್ಧತಿ ಅಂತ ಕರೀತಾರೆ. ಅಂದ್ರೆ ಈ ಭಾರತದ ಕೆಲವು ಸಮಾಜಗಳಲ್ಲಿ ಬಳಕೆಯಲ್ಲಿರ್ತಕ್ಕಂಥ ಇದು ಪ್ರಾಚೀನ ಪದ್ಧತಿ. ಇಲ್ಲಿ ಗಂಡ ಸತ್ತ ಹೆಣ್ಣು ಬದುಕುವ ಯಾವುದೇ ಹಕ್ಕು ಕಳೆದುಕೊಂಡು ಗಂಡನ ಶವದೊಂದಿಗೆ ಚಿತೆ ಏರಿ ಆತ್ಮಾಹುತಿ ಮಾಡಿಕೊಳ್ತಾಳೆ. ಕೆಲವೊಮ್ಮೆ ಅಲ್ಲಿರುವ ಹಿರಿಯರೇ ಈ ಹೆಣ್ಣನ್ನ ಬಲವಂತವಾಗಿ ಚಿತೆಗೆ ತಳ್ಳಲ್ಪಟ್ಟ ದಾಖಲೆಗಳು ಇತಿಹಾಸದಲ್ಲಿ ಹುದುಗಿವೆ. ಇಲ್ಲಿ ಸ್ವ ಇಚ್ಛೆಗಿಂತ ಒತ್ತಾಯಕ್ಕೆ ಮತ್ತು ದಾಕ್ಷಿಣ್ಯಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರೆ ಬಲಿಯಾಗಿರೋ ಪ್ರಕರಣಗಳು ಹೆಚ್ಚು. ಇದು ಒಂದು ಹಿಂದೂ ಸಮಾಜದ ಅನಿಷ್ಟ ಪದ್ಧತಿ ಅಂತ ಕರೀತಾರೆ. ಪರಿಣಾಮಗಳಂದ್ರೆ ಮಹಿಳೆಯರಿಗೆ ಸ್ವಾತಂತ್ರ್ಯ ಇಲ್ಲ, ಸಮಾನತೆ ಇಲ್ಲ, ಲಿಂಗ ತಾರತಮ್ಯ. ಒಟ್ಟಾರೆ ಮಹಿಳೆಯನ್ನ ಏನ್ ಮಾಡ್ತಾರಪ್ಪ ಅಂತಂದ್ರೆ ಎಸ್ ಒಂದ್ ತನ್ನಾಗಿರ್ತಕ್ಕಂಥ ಭೋಗದ ವಸ್ತುವಾಗಿ ಸಹಿತ ಅವ್ರು ಏನ್ ಮಾಡ್ಕೊಂಡಿದ್ರು ಆ ಸಮಯದಲ್ಲಿ ತಿಳಿದುಕೊಂಡಿದ್ರು ಪ್ರಾಚೀನ ಸಮಯದಲ್ಲಿ ಅನ್ನೋದನ್ನ ಪರಿಣಾಮಗಳಲ್ಲಿ ಸೇರಿಸಿ. ಇನ್ನು ಹೆಣ್ಣು ಶಿಶು ಹತ್ಯೆ ಇದೆ ಮೂರರಲ್ಲಿರ್ತಕ್ಕಂಥದ್ದು. ಅಲ್ಲಿ ಬರಿಬೇಕು, ಹೆಣ್ಣು ಮಗುವನ್ನ ಗಂಡು ಮಗುವಿಗೆ ಹೋಲಿಸಿದಾಗ ಗಂಡು ಮಗುವಿಗೆ ಆದ್ಯತೆ ಮತ್ತು ಹೆಣ್ಣು ಮಗುವಿನ ಜನನದ ಬಗ್ಗೆ ಕಡಿಮೆ ಮಹತ್ವಗಳಿಂದಾಗಿ ಹೆಣ್ಣು ಶಿಶು ಹತ್ಯೆ ಉದ್ದೇಶಪೂರ್ವವಾಗಿ ಮಾಡ್ತಾರೆ. ಅಂದ್ರೆ ಈ ಗಂಡು ಮಕ್ಕಳಿಗೆ ಹೋಲಿಸಿದಾಗ ಹೆಣ್ಣು ಮಕ್ಕಳಿಗೆ ಸಾಂಸ್ಕೃತಿಕವಾಗಿ ಕಡಿಮೆ ಪ್ರಮಾಣದ ಮಹತ್ವತೆಯನ್ನ ಕೊಟ್ಟು ಅವರಿಗೆ ಹೆಣ್ಣು ಶಿಶು ಹತ್ಯೆಯನ್ನ ಮಾಡ್ತಾರೆ. ಸೊ ಇದರಿಂದ ಏನಾಗ್ತದ, ಜನನ ಪ್ರಮಾಣದಲ್ಲಿ ಹೆಣ್ಣು ಮಕ್ಕಳದಲ್ಲಿ ಕಡಿಮೆ ಆಗ್ತದ, ಆಮೇಲೆ ಹೆಣ್ಣು ಮಕ್ಕಳ ಬಗ್ಗೆ ಇರ್ತಕ್ಕಂಥ ಗೌರವ ಸಹಿತ ಹೋಗ್ತದ ಅಂತಕ್ಕದನ್ನ ಬರಿಬೇಕಿತ್ತು. ಸೊ ಮುಂದಿನ ಚಿತ್ರ ವರದಕ್ಷಿಣೆ ಇದೆ. ಸೊ ವರದಕ್ಷಿಣೆ ಅಂತಕ್ಕಂಥದ್ದು ಒಂದು ಸಾಮಾಜಿಕ ಪಿಡುಗು ಗೊತ್ತಿದೆ. ಅಂದ್ರೆ ಈ ವರದಕ್ಷಿಣೆ ಪದ್ಧತಿಯ ಹಿಂದಿನ ಕಲ್ಪನೆ ಅಂದ್ರೆ ಮದುವೆಯಾದ ನಂತರ ವಧು ಆರ್ಥಿಕವಾಗಿ ಸ್ಥಿರವಾಗಿರುವುದನ್ನ ಖಚಿತಪಡಿಸಿಕೊಳ್ಬೇಕು. ಅದರ ಉದ್ದೇಶ ಸ್ಪಷ್ಟವಾಗಿತ್ತು. ಅಂದ್ರೆ ವಧುವಿನ ಪೋಷಕರು ತಮ್ಮ ಮಗಳು ಮದುವೆ ನಂತರ ಸಂತೋಷವಾಗಿ ಮತ್ತು ಸ್ವತಂತ್ರವಾಗಿ ಇರಬೇಕು ಅಂತ ತಿಳಿದುಕೊಂಡು ಉಡುಗೊರೆ ರೂಪದಲ್ಲಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಹಣ, ಭೂಮಿ ಮತ್ತು ಆಸ್ತಿಯನ್ನ ಕೊಡ್ತಿದ್ರು.
ಆದರೆ ಬ್ರಿಟಿಷ್ ಆಳ್ವಿಕೆ ಚಿತ್ರಕ್ಕೆ ಬಂದಾಗ ಅವರು ಯಾವುದೇ ರೀತಿ ಆಸ್ತಿಯನ್ನು ಹೊಂದಲು ಮಹಿಳೆಯರಿಗೆ ನಿರ್ಬಂಧವನ್ನು ಕೊಟ್ಟರು. ಇದರಿಂದನೂ ಕೂಡ ಏನಾಗ್ತದಪ್ಪ ಅಂದ್ರೆ ಸಮಾಜದಲ್ಲಿ ತಾರತಮ್ಯ ಆಗ್ತದ. ಹೆಣ್ಣು ಮಕ್ಕಳು ಏನಾಗ್ತಾರಪ್ಪ ಅಂದ್ರೆ ಕೊಂಡುಕೊಳ್ಳುವ ವಸ್ತುವಾಗಿ ಪರಿಣಾಮವನ್ನು ಹೊಂದುತ್ತಾರೆ. ಸೊ ಆ ಕಾರಣಕ್ಕಾಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ವರದಕ್ಷಿಣೆ ಪದ್ಧತಿ ಎಸ್ ಅದನ್ನ ನಿಷೇಧನೆ ಮಾಡ್ಲಿಕ್ಕೆ ಸರ್ಕಾರ ಏನ್ ಮಾಡ್ಬೇಕಾಗ್ತದ, ಘನ ಕಾರ್ಯವನ್ನ ಮಾಡ್ಬೇಕಾಗ್ತದ ಅನ್ನೋದನ್ನ ತಾವುಗಳು ಬರಿಬೇಕಿತ್ತು. ಕಡೆ ಚಿತ್ರ ಅಸ್ಪೃಶ್ಯತೆ ಇದೆ, ಇದನ್ನ ಜಾತಿ ಪದ್ಧತಿ ಅಂತಾನೂ ಕೂಡ ಈ ಚಿತ್ರದಲ್ಲಿ ನಾವು ಸೂಚಿಸಬಹುದು. ಅಂದ್ರೆ ಸಮಾಜದಿಂದ ನಿರಾಕರಿಸಿದ ಎಂದು ಪರಿಗಣಿಸಲ್ಪಟ್ಟ ಒಂದು ಗುಂಪನ್ನ ಬಹಿಷ್ಕರಿಸ್ತಕ್ಕಂಥ ರೂಢಿ. ಇದನ್ನ ವೈದಿಕ ಹಿಂದೂ ಸಾಹಿತ್ಯದಲ್ಲಿ ಉನ್ನತ ಜಾತಿಯ ವ್ಯಕ್ತಿಗಳಿಂದ ಅಥವಾ ಜಾತಿ ವ್ಯವಸ್ಥೆಯಿಂದ ಹೊರಗಿಡಲ್ಪಟ್ಟ ವ್ಯಕ್ತಿಗಳಿಗೆ ಉನ್ನತ ಜಾತಿ ಎಂದು ಪರಿಗಣಿಸಲಾದ ಜನರಿಂದ ಪ್ರತ್ಯೇಕತೆ ಮತ್ತು ಕಿರುಕುಳವನ್ನ ಉಂಟು ಮಾಡ್ತಾರೆ. ಇದರಿಂದ ಅವರ ಎಸ್ ಮಾನವ ಹಕ್ಕುಗಳ ನಿರಾಕರಣೆ ಆಗ್ತದ, ಸಮಾಜದಲ್ಲಿ ಅಸ್ಪೃಶ್ಯತೆ ಆಗ್ತದ, ಸಮಾಜದಲ್ಲಿ ದ್ವೇಷ ಅಸೂಯೆಗಳು ಸಹಿತ ಉಂಟಾಗ್ತದೆ ಅನ್ನೋದನ್ನ ಬರಿಬೇಕಿತ್ತು. ಇನ್ನು ಮುಂದೆ ಈ ಸಮಾಜ ಸುಧಾರಕರ ಬಗ್ಗೆ ತಿಳಿದ ನಂತರ ತಾವು ಅಳವಡಿಸಿಕೊಳ್ಳಬಹುದಾದ ಚಿಂತನೆಗಳನ್ನ ಪಟ್ಟಿ ಮಾಡಲಿಕ್ಕೆ ಕೇಳಿದ್ದಾರೆ. ಸೊ ಒಟ್ಟಾರೆ ಸಮಾಜ ಸುಧಾರಕರಿಂದ ನಾವು ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಮಹಿಳಾ ಸ್ಥಾನಮಾನ ಉನ್ನತ, ಶಿಕ್ಷಣ ಸಂಸ್ಥೆ ಆರಂಭ, ಬಹುಪತ್ನಿತ್ವ ನಿಷೇಧ, ಸಮಾಜದಲ್ಲಿ ಸಾಮರಸ್ಯದ ಜೀವನ ಅಂತಕ್ಕಂಥ ಅಂಶಗಳನ್ನ ನೀವುಗಳು ಬರಿಬೇಕು. ಇನ್ನ ನಿಮ್ಮ ಸುತ್ತಲಿರ್ತಕ್ಕಂಥ ಸಾಮಾಜಿಕ ಪಿಡುಗುಗಳನ್ನು ತಡೆಯಲು ಯಾವ ಕ್ರಮಗಳನ್ನು ಕೈಗೊಳ್ಳಿದ್ರಿ ಎಂಬುದನ್ನು ಕುರಿತು ಒಂದು ಸಣ್ಣ ಯೋಜನೆಯನ್ನು ತಮಗೆ ರೂಪಿಸಲಿಕ್ಕೆ ಹೇಳಿದ್ದಾರೆ. ಸೊ ಅಲ್ಲಿ ತಾವು ಏನ್ ಮಾಡ್ಬೇಕಾಗ್ತದೆ ಅಂತಂದ್ರೆ ಜನರಲ್ಲಿ ಅರಿವನ್ನ ಮೂಡಿಸ್ಬೇಕು, ಬೀದಿ ನಾಟಕಗಳನ್ನ ಮಾಡಬೇಕು, ಕಾನೂನು ಕ್ರಮಗಳನ್ನ ತಿಳಿಸ್ಬೇಕು, ಆಮೇಲೆ ಅದರ ದುಷ್ಪರಿಣಾಮಗಳನ್ನ ತಾವೇನ್ ಮಾಡ್ಬೇಕಾಗ್ತದೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗ್ತದ. ಇನ್ನು ಮುಂದೆ ಪರಿಸರ ವೀಕ್ಷಣೆ, ಸುತ್ತಮುತ್ತಲ ಪರಿಸರ ವೀಕ್ಷಣೆಯನ್ನ ಮಾಡಿ ಪರಿಸರ ಮಾಲಿನ್ಯವಾಗುತ್ತಿರುವ ಬಗ್ಗೆ ಗಮನಿಸಿ ಪರಿಸರ ಮಾಲಿನ್ಯಕ್ಕೆ ಕಾರಣಗಳನ್ನ ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಈ ಪರಿಸರ ಮಾಲಿನ್ಯಕ್ಕೆ ಕಾರಣಗಳು ಬಹಳಷ್ಟಿದಾವ. ವಿಶೇಷವಾಗಿ ನಾವು ನಗರೀಕರಣ, ಕೈಗಾರೀಕರಣ, ಗಣಿಗಾರಿಕೆ, ಆಮೇಲೆ ಮನುಷ್ಯನ ಅತಿಯಾದ ಚಟುವಟಿಕೆಗಳು ಅಂತ ಹೇಳ್ತೀವಿ. ಇವೇ ಏನ್ ಮಾಡಿದಾವಪ್ಪ ಅಂದ್ರೆ ಪರಿಸರ ಮಾಲಿನ್ಯವನ್ನ ಉಂಟು ಮಾಡ್ತಾ ಇದ್ದಾವೆ ಅನ್ನೋದನ್ನ ಬರೀರಿ. ಇನ್ನು ಒಂದು ಕೈಗಾರಿಕಾ ಕೇಂದ್ರಕ್ಕೆ ಭೇಟಿ ಕೊಡಿ ಅಂತ ಕೇಳಿದ್ದಾರೆ. ಸೊ ಕೈಗಾರಿಕಾ ಕೇಂದ್ರ ಭೇಟಿಯ ವರದಿನ ಹೀಗೆ ಬರೀಬಹುದಿತ್ತು. ಇಂದು ನಾವು ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾದ ಶ್ರೀಯುತ ಪ್ರಜ್ವಲ್ ಸರ್ ಅವರ ಜೊತೆ ಕೈಗಾರಿಕಾ ಕೇಂದ್ರಕ್ಕೆ ಭೇಟಿ ಕೊಟ್ಟೆವು. ಮೊದಲೇ ನಮ್ಮ ಶಿಕ್ಷಕರು ಕೈಗಾರಿಕೆಯಲ್ಲಿ ಅದು ಸಕ್ಕರೆ ಕಾರ್ಖಾನೆ ಕುರಿತು ಮೊದಲೇ ಅನುಮತಿಯನ್ನು ಪಡೆದುಕೊಂಡು ಬಂದಿದ್ರು. ನಾವೆಲ್ಲರೂ ಒಟ್ಟಿಗೆ ಕೂಡಿಕೊಂಡು ಹೋಗಿ ಕಾರ್ಖಾನೆ ಒಳಗೆ ಹೋಗಿ ಸಕ್ಕರೆಗಳನ್ನ ಹೇಗೆ ತಯಾರಿಸ್ತಾರೆ, ಅದರ ಹಂತಗಳೇನು, ಅಲ್ಲಿರೋ ಉದ್ಯೋಗಿಗಳ ಕೆಲಸದ ವ್ಯಾಪ್ತಿ, ಸ್ವರೂಪದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡು ಬಂದೆವು. ಕೈಗಾರಿಕೆಗಳು ಜನರಿಗೆ ಉದ್ಯೋಗ ತಂದು ಕೊಡ್ತವೆ, ದೇಶದ ಅರ್ಥವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ ಅನ್ನೋದನ್ನ ನಾವು ಗಮನಿಸಿದೀವಿ ಅನ್ನೋದನ್ನ ಇಲ್ಲಿ ಕೈಗಾರಿಕಾ ಕೇಂದ್ರದ ಭೇಟಿಯಲ್ಲಿ ಬರೀರಿ. ಇಲ್ಲಿ ಮುಂದೆ ಸ್ಥಳೀಯವಾಗಿ ಕಂಡು ಬರ್ತಕ್ಕಂಥ ನಿಮ್ಮ ಸಣ್ಣ ಕಾರ್ಖಾನೆಗಳ ಅನುಕೂಲ ಮತ್ತು ಅನಾನುಕೂಲಗಳನ್ನ ಬರಲಿಕ್ಕೆ ಕೇಳಿದ್ರು. ಅನುಕೂಲಗಳಲ್ಲಿ ಉದ್ಯೋಗದ ಲಭ್ಯತೆ, ಅರ್ಥವ್ಯವಸ್ಥೆಯ ಸುಧಾರಣೆ, ಸ್ಥಳೀಯ ಸಂಪನ್ಮೂಲಗಳ ಬಳಕೆ, ಮಾನವ ಸಂಪನ್ಮೂಲದ ಸದ್ಬಳಕೆ, ಇವೆಲ್ಲ ಅನುಕೂಲಗಳು.
ಇನ್ನು ಅನಾನುಕೂಲದಲ್ಲಿ ಏನು ಬರಿಬೇಕಾಗ್ತದಪ್ಪ ಅಂದ್ರೆ ಪರಿಸರ ಮಾಲಿನ್ಯ ಬರಿಬೇಕಾಗ್ತದ, ಅಲ್ಲಿ ಕಡಿಮೆ ವೇತನ ಮತ್ತು ಎಸ್ ಭತ್ಯೆಗಳನ್ನು ಕೊಡ್ತಾರೆ, ಸಂಪನ್ಮೂಲಗಳ ದುರ್ಬಳಕೆ, ನೌಕರರಿಗೆ ಶೋಷಣೆ, ಅನ್ಯಾಯ ಆಗ್ತದ ಅನ್ನೋ ಅಂಶಗಳನ್ನು ಸಹಿತನೂ ಕೂಡ ನೀವು ಬರಿಬೇಕು. ಇನ್ನು ಈ ಪಹಣಿ ಚಿತ್ರಗಳನ್ನು ನಿಮಗೆ ಕೊಟ್ಟಿದ್ರು. ಈ ಪಹಣಿ ಚಿತ್ರಗಳನ್ನ ನೀವು ನೋಡಿದ ಮೇಲೆ ಅವರು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಏನು ಮಾಡಿದ್ದಾರೆ, ಇದರ ಆಧಾರದ ಮೇಲೆ ಕೇಳಿದ್ದಾರೆ. ಒಂದೇದು ಗೇಣಿದಾರರ ಹೆಸರು ಕೇಳಿದ್ದಾರೆ, ಪಂಚಾಕ್ಷರಪ್ಪ ಕೋಂ ಬಸಪ್ಪ, ಪಂಚಾಕ್ಷರಪ್ಪ ಬಿನ್ ಬಸಪ್ಪ ಅಂತ ಬರಿಬೇಕು. ಪಹಣಿಯ ಖಾತೆ ಸಂಖ್ಯೆ ನೂರ ಹದಿನಾರು ಬಾರ್ ಎರಡು, ಜಮೀನಿನ ಅಳತೆ ಸೊನ್ನೆ ಬಿಂದು ಮೂವತ್ತ್ಮೂರು ಮತ್ತು ಒಂದು ಎಕರೆ ಸೊನ್ನೆ ಆರು ಗುಂಟೆ, ಮಣ್ಣಿನ ವಿಧ ಕೆಂಪು, ಬೆಳೆಯ ವಿಧ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಹಿಂಗಾರು, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಮುಂಗಾರು ಅಂತಕ್ಕದ್ದನ್ನ ಇಲ್ಲಿ ಏನ್ ಮಾಡಿದಾರಪ್ಪ ಅಂದ್ರೆ ತೋರಿಸಿದ್ದಾರೆ. ಸೊ ಇದನ್ನು ಕೂಡ ತಾವೇನ್ ಮಾಡಬೇಕಾಗಿತ್ತು, ಇಲ್ಲಿ ನೋಡಿ ಬರಿಬೇಕಿತ್ತು. ಇನ್ನ ಈ ಪಹಣಿ ಚಿತ್ರವನ್ನ ಗಮನಿಸಿದ ಮೇಲೆ ನಿಮ್ಮ ಜಮೀನಿನ ಪ್ರಮುಖ ದಾಖಲೆಗಳು ಯಾವುವು, ಅದನ್ನು ಪೋಷಕರೊಂದಿಗೆ ಚರ್ಚೆ ಮಾಡಿ ಬರಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಉತ್ತಾರ ಅಂತ ಬರ್ತದ, ಜಮೀನಿನ ನಕ್ಷೆ ಬರ್ತದ, ಜಮೀನಿನ ಚಕಬಂದಿ ಬರ್ತದ, ಮ್ಯೂಟೇಷನ್ ವಹಿ ಬರ್ತದ, ಮತ್ತೆ ಭೂ ಕಂದಾಯ ಪಾವತಿಯ ಎಸ್ ಕಾಗದ ಪತ್ರಗಳ ಸಹಿತ ಬರ್ತವ. ಇವೆಲ್ಲ ಏನಪ್ಪಾ ಅಂತಂದ್ರೆ ಜಮೀನಿನ ಪ್ರಮುಖ ದಾಖಲೆಗಳೇ ಆಗಿದ್ದಾವೆ. ಇನ್ನು ಗೇಣಿದಾರರಿಗೆ ಭೇಟಿ ಮಾಡಿ ಅಂತ ಕೇಳಿದ್ದಾರೆ. ಸೊ ನಾವು ವಿಶೇಷವಾಗಿ ನಾಡ ಕಚೇರಿಯಲ್ಲಿ ಈ ಗೇಣಿ ಪಡಿತಕ್ಕಂಥ ಪದ್ಧತಿ, ಅದರ ನಿಯಮಗಳು ಏನು ಅನ್ನೋದನ್ನ ಅಲ್ಲಿಂದ ನಾವು ಪಡೆಯಬಹುದು. ಇನ್ನು ಚಳುವಳಿಗಳು ಕೇಳಿದ್ದಾರೆ. ಪರಿಸರ ಚಳುವಳಿ ಅಂದ್ರೆ ಅದು ಪರಿಸರ ಸಂರಕ್ಷಣೆ ಮಾಡ್ತದ, ಪರಿಸರದ ಬಗ್ಗೆ ಜಾಗೃತಿ ಕೊಡ್ತದ. ಅಪ್ಪಿಕೋ ಚಳುವಳಿ, ಚಿಪ್ಕೋ ಚಳುವಳಿ ಮುಖ್ಯವಾಗಿದಾವ. ಮಹಿಳಾ ಚಳುವಳಿ ಮುಖ್ಯವಾಗಿ ಮಹಿಳಾ ಸಮಾನತೆ, ಮಹಿಳೆಯರ ಸಬಲೀಕರಣ, ಮಹಿಳೆಯರ ಹಕ್ಕುಗಳನ್ನ ಪ್ರತಿಪಾದನೆ ಮಾಡ್ತದ. ರೈತ ಚಳವಳಿ ಅಂದ್ರೆ ರೈತರ ಶೋಷಣೆಗಳ ವಿರುದ್ಧ ಕೂಗನ್ನ ಕೊಡ್ತದ, ವಿಶೇಷವಾಗಿ ಕಂದಾಯ ನೀತಿ, ಆಮೇಲೆ ರೈತರ ಸ್ಥಿತಿಗತಿಗಳ ಸೌಲಭ್ಯಗಳ ಬೇಕು ಬೇಡಿಕೆಗಳನ್ನ ಅದು ಏನ್ ಮಾಡ್ತದಪ್ಪ ಅಂದ್ರೆ ಪ್ರತಿಪಾದನೆಯನ್ನ ಮಾಡ್ತಾ ಬಂದದ. ದಲಿತ ಚಳವಳಿ ಅಂದ್ರೆ ದಲಿತರ ಹಕ್ಕು ಪ್ರತಿಪಾದನೆ, ಅಸ್ಪೃಶ್ಯತೆ, ಜಾತಿ ಪದ್ಧತಿಯ ನಿರ್ಮೂಲನೆಯ ಖಂಡನೆ. ಓಕೆ, ಕನ್ನಡ ಕಾವಲು ಚಳವಳಿ ಅಂದ್ರೆ ಕನ್ನಡ ನಾಡು ನುಡಿಯ ಬಗ್ಗೆ ರಕ್ಷಣೆ ಮಾಡ್ಲಿಕ್ಕೆ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಚಳವಳಿಗಳನ್ನ ರೂಪಿಸ್ತಾರೆ. ಲಾಸ್ಟ್ ಗೋಕಾಕ್ ಚಳವಳಿ ಭಾಷಾ ನೀತಿಯಲ್ಲಿ ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಬೇಕು ಅನ್ನೋ ಸಲುವಾಗಿ ಚಳವಳಿಯನ್ನ ಮಾಡ್ತಾರೆ. ಇಲ್ಲಿ ಈ ಚಳವಳಿ ಮತ್ತು ಹೋರಾಟಗಳ ಬಗ್ಗೆ ತಿಳಿದುಕೊಂಡ ಮೇಲೆ ಹೋರಾಟಗಳಿಂದ ಸಮಾಜದಲ್ಲಿ ಆದಂತಹ ಪ್ರಮುಖ ಬದಲಾವಣೆಗಳನ್ನು ಕುರಿತು ಶಿಕ್ಷಕರಿಂದ ಮಾಹಿತಿ ಪಡೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ವಿಶೇಷವಾಗಿ ಜನರಲ್ಲಿ ಜಾಗೃತಿ ಮೂಡ್ತದ, ಜನರಲ್ಲಿ ಸಮಾನರು ಅಂತಕ್ಕಂಥ ಭಾವನೆ ಮೂಡ್ತದ, ಸಮಾಜ ಸುಧಾರಕರ ಪರಿಚಯ ಆಗ್ತದ, ಆಮೇಲೆ ಕಾನೂನು ಸಮಾಜದ ಅನಿಷ್ಟ ಪದ್ಧತಿಗಳ ಜ್ಞಾನ, ಕಾನೂನು ಕ್ರಮಗಳ ತಿಳುವಳಿಕೆ, ವೈಯಕ್ತಿಕ ಮತ್ತು ಸಾಮಾಜಿಕ ಏಳಿಗೆಗೆ ಪಣವನ್ನ ತೊಡ್ತಾರೆ. ಲಾಸ್ಟ್ ದೀಕ್ಷಾ ಪೋರ್ಟಲಲ್ಲಿ ನೀವೆಲ್ಲ ಕೂಡ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿಗಳ ಕಲಿಕಾಂಶಕ್ಕೆ ಸಂಬಂಧಪಟ್ಟಂತೆ ವಿಡಿಯೋವನ್ನು ನೋಡಿ ಕಲಿತುಕೊಳ್ಳಿ. ಇಷ್ಟಿತ್ತು ನೋಡಿ ಏಳನೇ ತರಗತಿಯ ಸಮಾಜ ವಿಜ್ಞಾನ ಚಟುವಟಿಕೆ ಪುಸ್ತಕದ ಏಳನೇ ಶೀರ್ಷಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳನ್ನ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಆಮೇಲೆ ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ. ಕನ್ನಡದಲ್ಲಿ, ಇಂಗ್ಲೀಷ್, ಹಿಂದಿ ಮತ್ತು